ಯುದ್ಧ, ಯುದ್ಧ, ಯುದ್ಧ. ಇರಾನ್ ಮೇಲೆ ಇಸ್ರೇಲ್ ಯುದ್ಧ, ಇಸ್ರೇಲ್ ಮೇಲೆ ಇರಾನ್ ಯುದ್ಧ, ಹಮಾಸ್ ಇಸ್ರೇಲ್ ಯುದ್ಧ, ಅಮೆರಿಕದಿಂದ ಇರಾನ್ ಮೇಲೆ ದಾಳಿ, ಇರಾನ್ನಿಂದ ಪ್ರತೀಕಾರ, ರಷ್ಯಾದಿಂದ ಉಕ್ರೇನ್ ಮೇಲೆ ದಾಳಿ, ಉಕ್ರೇನ್ನವರು ಪ್ರತಿದಾಳಿ. ಹೀಗೆ ದಾಳಿ ಪ್ರತಿದಾಳಿಗಳು ಮನುಷ್ಯತ್ವವನ್ನು ಮತ್ತು ಮನುಷ್ಯನನ್ನು ಅಂತ್ಯದ ಕಡೆ ಸಾಗಿಸುತ್ತವೆ ಎನ್ನುವುದು ನನ್ನ ಭಾವ. ಅಭಿಮನ್ಯು ಯುದ್ಧದಲ್ಲಿ ಹತನಾದಾಗ ಕಂಡು ಬರ್ತಕ್ಕಂತಹ ಸುಭದ್ರೆಯ ಒಂದು ದುಃಖ ಮತ್ತು ಆ ತಾಯಿಯ ಕರುಳು ಆ ಬೇಯುವಂತಹ ಸ್ಥಿತಿ ನಮ್ಮ ಮನಸ್ಸನ್ನು ಕರಗಿಸುತ್ತದೆ, ಕರುಳನ್ನು ಕಿವುಚುತ್ತದೆ. ಯುದ್ಧ ಶ್ರೀಮಂತರ ತಲೆಯಲ್ಲಿ ಆರಂಭವಾಗಿ ಬಡವರ ಸಾವಿನಲ್ಲಿ ಕೊನೆಗೊಳ್ಳುತ್ತದೆ. ಯುದ್ಧ AC ರೂಮಲ್ಲಿ ಆರಂಭವಾಗಿ ಯುವಕರ ಅಂತ್ಯದೊಂದಿಗೆ ಕೊನೆಗೊಳ್ಳುತ್ತೆ. ಯುದ್ಧ ಅಂತಕ್ಕಂಥದ್ದು ವಯೋವೃದ್ಧರು, ವಯಸ್ಸಾದವರು ಯುದ್ಧ ಬೇಕು ಅಂದಾಗ ಅದಕ್ಕೆ ಬಲಿದಾನ ಮತ್ತು ಬಲಿಯಾಗ್ತಕ್ಕಂಥವರು ಯುವಕರೇ. ಈ ಯುದ್ಧದಿಂದ ಈಗ ನೋಡಿ ಏನಾಗಿದೆ. ಯುದ್ಧ ಅವ್ರು ಇವ್ರ ಮೇಲೆ ಬಾಂಬ್ ಹಾಕಿದ್ರು, ಇವ್ರು ಅವ್ರ ಮೇಲೆ ಬಾಂಬ್ ಹಾಕಿದ್ರು. ಈಗ ಮಾತುಕತೆ ಆಯಿತು. ಮಾತುಕತೆಯ ಮೂಲಕ ಯುದ್ಧವನ್ನು ನಿಲ್ಲಿಸಲಾಗಿದೆ, ಆಯಿತು. ಆದರೆ ಇದರಲ್ಲಿ ಈ ಕ್ಷಣದಲ್ಲಿ, ಈ ದಿನಗಳಲ್ಲಿ, ಯುದ್ಧದ ದಿನಗಳಲ್ಲಿ ಸತ್ತಂತಹ ಯುವಕರ ಮನೆಯ ಕುಟುಂಬದ ಪರಿಸ್ಥಿತಿ ಏನಾಗಿರಬೇಡ. ಸಹಜವಾಗಿ ಯುದ್ಧದಲ್ಲಿ ಪಾಲ್ಗೊಳ್ಳುವಂತಹ ಸೈನಿಕರು ಒಂದು ರೀತಿಯಲ್ಲಿ 25ರಿಂದ 35ನೇ ವಯಸ್ಸಿನಲ್ಲಿ ಕಂಡು ಬರ್ತಕ್ಕಂಥವ್ರು. ಅವ್ರಿಗೆ ಕುಟುಂಬ ಇರುತ್ತೆ. ಅವರು ಒಂದು ತಾಯಿಯ ಮಗ, ಮಹಿಳೆಯ ಗಂಡ, ಮಗುವಿನ ತಂದೆ. ಒಬ್ಬ ಸೈನಿಕ ಸತ್ತಾಗ ಆತನನ್ನು ಹಡೆದಂತಹ ತಾಯಿಯ ಮಡಿಲು ಬರಿದಾಗುತ್ತೆ. ಆತನ ಜೊತೆ ಬಾಳನ್ನು ನಡೆಸಬೇಕೆನ್ನುವ ಹೆಂಡತಿಯ ಬಾಳು ಬರಿದಾಗುತ್ತೆ. ಅಪ್ಪನ ಹೆಗಲ ಮೇಲೆ ಕೂರಬೇಕೆನ್ನುವ ಬಯಕಿರುವಂತಹ ಮಕ್ಕಳ ಬಯಕೆ ಕನಸು ಕನಸಾಗಿ ಉಳಿದು ಬಿಡುತ್ತೆ, ನನಸಾಗಲ್ಲ. ಹೀಗೆ ಯುದ್ಧ ಆರಂಭವಾಗುತ್ತೆ, ಯುದ್ಧ ಕೊನೆಗೊಳ್ಳುತ್ತೆ. ಯುದ್ಧ ಆರಂಭವಾಗಿ ಕದನ ವಿರಾಮ ಘೋಷಿಸುವ ವೇಳೆಗೆ ಸಾಕಷ್ಟು ಕುಟುಂಬಗಳು ಬೀದಿ ಪಾಲಾಗಿರ್ತವೆ. ಯುದ್ಧದಿಂದ ಯಾರಿಗೂ ಲಾಭವಿಲ್ಲ. ಒಂದು ಕಡೆ ಜಾನ್ ಎಫ್ ಕೆನಡಿ ಹೇಳ್ತಾನೆ, ಯುದ್ಧವನ್ನು ನಾವು ಕೊನೆಗೊಳಿಸದೇ ಇದ್ದರೆ ಯುದ್ಧವೇ ಮನುಷ್ಯನನ್ನು ಕೊನೆಗೊಳಿಸುತ್ತದೆ. ಕೆಲವೊಮ್ಮೆ ಶಾಂತಿ ಸ್ಥಾಪನೆಗಾಗಿ ಯುದ್ಧ ಬೇಕು ಎನ್ನುವಂತಹ ಕ್ರಮವೂ ಸಹ ಚಿತ್ರ ವಿಚಿತ್ರ ಸೋಜಿಗ ಅಂತ ಭಾವಿಸ್ತೀನಿ. ಆದ್ದರಿಂದ ಯುದ್ಧದಲ್ಲಿ ನಿಜವಾಗಿಯೂ ಒಂದು ಸಂತ್ರಸ್ತರಾಗಿರ್ತಕ್ಕಂಥವ್ರು ಆ ಒಂದು ಮಧ್ಯಮ ವರ್ಗದ ಒಂದು ಕುಟುಂಬ ಇಲ್ಲಿ ಸಂತ್ರಸ್ತ ಆಗುತ್ತೆ. ಹೀಗೆ ಯುದ್ಧ ಬೇಕು ಅಥವಾ ಬೇಡ, ಒಂದು ನಮ್ಮನ್ನು ನಾವು ಉಳಿಸ್ಕೊಳ್ಳೋಕ್ಕೆ ಅಧಿಕಾರದ ಲಾಲಾಸೆಗೆ ಅಥವಾ ಮತ್ತೊಂದರ ಮಗದೊಂದರ ಆಸೆಗೆ ಯುದ್ಧ ಆರಂಭವಾಗಿ ಹಲವು ಕುಟುಂಬಗಳ ಒಂದು ಕಣ್ಣೀರಿಗೆ ಕಾರಣವಾಗುತ್ತೆ. ಮೊದಮೊದಲು ಸೈನ್ಯಕ್ಕೆ ಸೇರಿದಾಗ, ಆ ಡ್ರೆಸ್ ಹಾಕಿದಾಗ, ಆ ಒಂದು ಗತ್ತು ಗಮ್ಮತ್ತು, ಟ್ರೈನಿಂಗು, ಆ ಒಂದು ಬಾಡಿ ಶೈಲು, ಲ್ಯಾಂಗ್ವೇಜ್ ತುಂಬ ಖುಷಿ ಅನಿಸುತ್ತೆ, ಕುಟುಂಬಕ್ಕೆ ಹೆಮ್ಮೆ ಅನಿಸುತ್ತೆ. ಆದರೆ ಅಂತಹ ಮಗನೇ ಯುದ್ಧದಲ್ಲಿ ಮಡಿದು ಹುತಾತ್ಮನಾದಾಗ ಇಡೀ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತೆ. ಪುತ್ರ ಶೋಕಂ ನಿರಂತರಂ ಅಂತ ಹೇಳ್ತಾರೆ. ಹೀಗೆ ಮಗುವನ್ನು, ತಮ್ಮ ಮಗನನ್ನು, ಗಂಡನನ್ನು ಕಳೆದುಕೊಂಡಂತಹ, ತಂದೆಯನ್ನು ಕಳೆದುಕೊಂಡಂತಹ ಕುಟುಂಬಗಳ ಕಥೆಯನ್ನು ಏನೆಂದು ಹೇಳಬೇಕಾಗಿದೆ. ಆದ್ದರಿಂದ ಮನುಷ್ಯತ್ವ ಉಳಿಯಬೇಕಂದ್ರೆ ಯುದ್ಧ ಕೊನೆಗೊಳ್ಳಬೇಕಾಗುತ್ತೆ. ವಿಶೇಷವಾಗಿ ಯುದ್ಧದಿಂದ ಯಾರು ಸಂತ್ರಸ್ತರಾಗ್ತಾರಲ್ಲ ಗೊತ್ತಿಲ್ಲ, ಆದರೆ ಯುದ್ಧದಲ್ಲಿ ಮಡಿದಂತಹ ಕುಟುಂಬ ಅಂತೂ ಖಂಡಿತ ತಮ್ಮ ಇಡೀ ಜೀವನವನ್ನು ಆ ಒಂದು ದುಃಖ ಕಣ್ಣೀರಿನಲ್ಲೇ ಆ ಒಂದು ಜೀವನ ಸಾಗಿಸುತ್ತಂತಕ್ಕಂಥದ್ದು ಒಂದು ದುರಂತ ಅಂತ ಭಾವಿಸ್ತೀನಿ. ನಮಸ್ಕಾರ.